ಎಲ್ಲರಿಗೂ ನಮಸ್ಕಾರ. Manjula Hanchinal YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋ ಕ್ಲಾಸ್ 9ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 2 ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ 17 ಅಹೋಮ್ ರಾಜಮನೆತನ, ಮೊಘಲರು ಮತ್ತು ಮರಾಠರು ಈ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿದವರೆಗೂ ವಾಚ್ ಮಾಡಿ ಮಕ್ಕಳೇ. ಈಗಾಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಅಭ್ಯಾಸಗಳು. ಮುಖ್ಯ ಪ್ರಶ್ನೆ ರೋಮನ್ ಸಂಖ್ಯೆ 1, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೆಯ ವಾಕ್ಯ, ಅಹೋಮ್ ಸಾಮ್ರಾಜ್ಯದ ಸ್ಥಾಪಕ ಡ್ಯಾಶ್. ಸರಿಯಾದ ಪದ ಅಹೋಮ್ ಸಾಮ್ರಾಜ್ಯದ ಸ್ಥಾಪಕ ಸುಕಪ. ಎರಡನೆಯ ವಾಕ್ಯ, ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಡ್ಯಾಶ್. ಸರಿಯಾದ ಪದ ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಬಾಬರ್. ಮೂರನೆಯ ವಾಕ್ಯ, ಮೊಘಲರಲ್ಲಿ ಪ್ರಸಿದ್ಧ ದೊರೆ ಡ್ಯಾಶ್. ಸರಿಯಾದ ಪದ ಮೊಘಲರಲ್ಲಿ ಪ್ರಸಿದ್ಧ ದೊರೆ ಅಕ್ಬರ್. ನಾಲ್ಕನೆಯ ವಾಕ್ಯ, ಆಗ್ರಾದಲ್ಲಿ ತಾಜ್ ಮಹಲ್ ಕಟ್ಟಿಸಿದವನು ಡ್ಯಾಶ್. ಸರಿಯಾದ ಪದ ಆಗ್ರಾದಲ್ಲಿ ತಾಜ್ ಮಹಲ್ ಕಟ್ಟಿಸಿದವನು ಶಹಜಹಾನ್. ಐದನೆಯ ವಾಕ್ಯ, ದಿನ್ ಇ ಇಲಾಹಿ ಎಂಬ ಹೊಸ ಪಂಥ ಸ್ಥಾಪಿಸಿದ ಮೊಘಲ್ ದೊರೆ ಡ್ಯಾಶ್. ಸರಿಯಾದ ಪದ ದಿನ್ ಇ ಇಲಾಹಿ ಎಂಬ ಹೊಸ ಪಂಥ ಸ್ಥಾಪಿಸಿದ ಮೊಘಲ್ ದೊರೆ ಅಕ್ಬರ್. ಆರನೆಯ ವಾಕ್ಯ, ಶಿವಾಜಿಯ ತಾಯಿ ಡ್ಯಾಶ್. ಸರಿಯಾದ ಪದ ಶಿವಾಜಿಯ ತಾಯಿ ಜೀಜಾಬಾಯಿ. ಮುಖ್ಯ ಪ್ರಶ್ನೆ ರೋಮನ್ ಸಂಖ್ಯೆ 2, ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ. ಏಳನೆಯ ಪ್ರಶ್ನೆ, ಅಹೋಮ್ ರಾಜಮನೆತನದ ಪ್ರಮುಖ ಸಾಧನೆಗಳನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ಉತ್ತರಗಳನ್ನು ನೋಡೋಣ ಮಕ್ಕಳೇ. ಅಹೋಮ್ ರಾಜಮನೆತನದ ಸಾಧನೆಗಳು. ಇವರು 6 ಸ್ಥಳಗಳನ್ನು ತಮ್ಮ ರಾಜಧಾನಿಯಾಗಿ ಮಾಡಿಕೊಂಡಿದ್ದರು. ನೆಕ್ಸ್ಟ್ ಪಾಯಿಂಟ್, ಈಶಾನ್ಯ ಭಾರತದ ಬುಡಕಟ್ಟುಗಳನ್ನು ಸೇರಿಸಿ ಅಹೋಮ್ ಸಾಮ್ರಾಜ್ಯ ಸ್ಥಾಪಿಸಿದರು. ಇವರು ಮುಸ್ಲಿಂ ದೊರೆಗಳಿಗೆ ತಲೆಬಾಗಲಿಲ್ಲ. ನೆಕ್ಸ್ಟ್ ಪಾಯಿಂಟ್, ಇವರು ಮೊಘಲರನ್ನು 17 ಚಿಕ್ಕ ದೊಡ್ಡ ಯುದ್ಧಗಳಲ್ಲಿ ಸೋಲಿಸಿದರು. ನೆಕ್ಸ್ಟ್ ಪಾಯಿಂಟ್, ಇವರು 1228ರಿಂದ 1826ರವರೆಗೆ ಆಳ್ವಿಕೆ ನಡೆಸಿದನು. ಇವರು 1598 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದರು.
ಇವರ ಆಳ್ವಿಕೆಯ ಕಾಲ 598 ವರ್ಷಗಳ ಕಾಲ ಮಕ್ಕಳೇ. ಇನ್ನು ಎರಡನೆಯ ಅಂದರೆ ಎಂಟನೆಯ ಪ್ರಶ್ನೆ, ಬಾಬರ್ನ ಸೈನಿಕ ಸಾಧನೆ ವಿವರಿಸಿರಿ. ಉತ್ತರ, ಬಾಬರ್ನ ಸೈನಿಕ ಸಾಧನೆಗಳು. ಇವನು ಭಾರತದ ಮೇಲೆ 5 ಬಾರಿ ದಾಳಿ ಮಾಡಿದನು. ಇವನು 1526ರಲ್ಲಿ ಒಂದನೇ ಪಾಣಿಪತ್ ಕದನದಲ್ಲಿ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿ ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯ ಸ್ಥಾಪಿಸಿದನು. 1527ರಲ್ಲಿ ಕನ್ವಾ ಕದನದಲ್ಲಿ ರಾಣಾ ಸಂಗ್ರಾಮ ಸಿಂಗನನ್ನು ಸೋಲಿಸಿದನು. 1929ರಲ್ಲಿ ಗೋಗ್ರಾ ಕದನದಲ್ಲಿ ಮೊಹಮ್ಮದ್ ಲೋಧಿಯನ್ನು ಸೋಲಿಸಿದನು. ಒಂಬತ್ತನೆಯ ಪ್ರಶ್ನೆ, ಶೇರ್ ಶಹಾನ ಆಡಳಿತ ಪದ್ಧತಿಯೊಂದಿಗೆ ಇಂದಿನ ಆಡಳಿತ ವ್ಯವಸ್ಥೆಯನ್ನು ಹೋಲಿಸಿ ನಿಮ್ಮ ಅಭಿಪ್ರಾಯವನ್ನು ಬರೆಯಿರಿ. ಇವನು ಆಡಳಿತದ ಮುಖ್ಯಸ್ಥನಾಗಿದ್ದನು. ಮಂತ್ರಿಮಂಡಲದ ಸಹಾಯದಿಂದ ಆಡಳಿತ ನಡೆಸುತ್ತಿದ್ದನು. ಸಾಮ್ರಾಜ್ಯವನ್ನು ಸರ್ಕಾರ, ಪರಗಣಗಳನ್ನಾಗಿ ವಿಂಗಡಿಸಿದ್ದನು. ಇವನ ಸೈನ್ಯದಲ್ಲಿ ಕಾಲ್ದಳ, ಅಶ್ವದಳ, ಪಿರಂಗಿದಳ ಮತ್ತು ಗಜದಳಗಳಿದ್ದವು. ಕುದುರೆಗಳಿಗೆ ಮುದ್ರೆ ಹಾಕುವ ಪದ್ಧತಿಯನ್ನು ಜಾರಿಗೆ ತಂದನು. ರೈತರು ಉತ್ಪಾದನೆಯ ಮೂರನೆಯ ಒಂದು ಭಾಗವನ್ನು ಭೂ ಕಂದಾಯ ನೀಡುತ್ತಿದ್ದರು. ಪ್ರತಿ ಬುಧವಾರ ನ್ಯಾಯದಾನ ನೀಡುತ್ತಿದ್ದನು. ಧಾಮ್ ಎಂಬ ಬೆಳ್ಳಿಯ ನಾಣ್ಯ ಜಾರಿಗೆ ತಂದನು. ನಂತರ ಶೇರ್ ಶಹಾನ ಆಡಳಿತ ವ್ಯವಸ್ಥೆಯಲ್ಲಿ ಸೈನ್ಯ ಪದ್ಧತಿ, ಕಂದಾಯ ಪದ್ಧತಿ, ನ್ಯಾಯಾಂಗ ಪದ್ಧತಿ, ನಾಣ್ಯ ಪದ್ಧತಿ, ರಾಷ್ಟ್ರೀಯ ಹೆದ್ದಾರಿಗಳನ್ನು ಇಂದಿನ ಆಡಳಿತ ವ್ಯವಸ್ಥೆಯಲ್ಲಿ ಕಾಣುತ್ತೇವೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 10, ಅಕ್ಬರನು ಗೆದ್ದ ಪ್ರದೇಶಗಳ್ಯಾವುವು? ಉತ್ತರ, ಅಕ್ಬರನು ಗೆದ್ದ ಪ್ರದೇಶಗಳು ಮಾಳ್ವ, ಚುನಾರ್, ಜೈಪುರ್, ಗೊಂಡವಾನ್, ಚಿತ್ತೋರ, ರಣಥಂಬೋರ್, ಕಾಲಿಂಜರ್, ಗುಜರಾತ್, ಬಿಹಾರ್, ಬಂಗಾಳ, ಕಾಬೂಲ್, ಕಾಶ್ಮೀರ್, ಸಿಂಧ್, ಬಲೂಚಿಸ್ತಾನ್, ಕಂದಹಾರ್, ಅಹಮದ್ನಗರ. ಮಕ್ಕಳೇ, 11ನೆಯ ಪ್ರಶ್ನೆ, ಶಹಜಹಾನನ ಅವಧಿಯನ್ನು ಮೊಘಲರ ಕಲೆ ಮತ್ತು ವಾಸ್ತುಶಿಲ್ಪದ ಸುವರ್ಣಯುಗವೆಂದು ಕರೆಯುತ್ತಾರೆ ಏಕೆ? ಉತ್ತರ, ಶಹಜಹಾನನು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿದ ಕೊಡುಗೆ. ಇವನು ದೆಹಲಿಯಲ್ಲಿ ಕೆಂಪು ಕೋಟೆ, ಮೋತಿ ಮಸೀದಿ, ದಿವಾನ್ ಇ ಆಮ್, ದಿವಾನ್ ಇ ಖಾಸ್, ರಂಗ್ ಮಹಲ್, ಖಾಸ್ ಮಹಲ್, ಮಮ್ತಾಜ್ ಮಹಲ್ ಮತ್ತು ಜಾಮಿಯಾ ಮಸೀದಿಗಳನ್ನು ನಿರ್ಮಿಸಿದನು. ಆಗ್ರಾದಲ್ಲಿ ತಾಜ್ ಮಹಲ್ ನಿರ್ಮಿಸಿದನು. ಮಯೂರ ಸಿಂಹಾಸನ ನಿರ್ಮಿಸಿದನು. ಇವನ ಅವಧಿಯನ್ನು ಸುವರ್ಣಯುಗ ಎಂದು ಕರೆಯಲಾಗಿದೆ. 12ನೆಯ ಪ್ರಶ್ನೆ, ಶಿವಾಜಿಯ ಆಡಳಿತ ವ್ಯವಸ್ಥೆಯನ್ನು ವಿವರಿಸಿರಿ. ಉತ್ತರ: ಶಿವಾಜಿಯ ಆಡಳಿತ ವ್ಯವಸ್ಥೆ. ಶಿವಾಜಿಯು ಉತ್ತಮ ಆಡಳಿತ ಸಂಘಟಿಸಿದ್ದನು. ರಾಜ್ಯವನ್ನು ಪ್ರಾಂತ್ಯಗಳಾಗಿ ವಿಂಗಡಿಸಿದ್ದನು. ಪ್ರಾಂತ್ಯಗಳನ್ನು ಸ್ವರಾಜ್ಯ ಮತ್ತು ಮೊಘಲರ ರಾಜ್ಯಗಳೆಂದು ಕರೆಯುತ್ತಿದ್ದರು. ಮರಾಠಿ ಆಡಳಿತ ಭಾಷೆಯಾಗಿತ್ತು. ಕೇಂದ್ರ ಸರ್ಕಾರದ ಮುಖ್ಯಸ್ಥನಾಗಿದ್ದ ದೊರೆಗೆ ಆಡಳಿತದಲ್ಲಿ ನೆರವು ನೀಡಲು ಅಷ್ಟಪ್ರಧಾನರೆಂಬ ಮಂತ್ರಿಗಳಿದ್ದರು. ಸಹಾಯಕ್ಕಾಗಿ ಇತರೆ ಅಧಿಕಾರಿಗಳಿದ್ದರು. ಪ್ರಾಂತ್ಯ, ಜಿಲ್ಲೆ, ಗ್ರಾಮ ಆಡಳಿತದ ಘಟಕಗಳಾಗಿದ್ದವು. 13ನೆಯ ಪ್ರಶ್ನೆ, ಒಂದನೇ ಬಾಜಿರಾಯನ ಸಾಧನೆಗಳನ್ನು ವಿವರಿಸಿ. ಉತ್ತರ: ಒಂದನೇ ಬಾಜಿರಾಯನ ಸಾಧನೆಗಳು. ಇವನು ಗುಜರಾತ್, ಮಾಳ್ವಗಳನ್ನು ವಶಪಡಿಸಿಕೊಂಡನು. ಕರ್ನಾಟಕದ ಚಿತ್ರದುರ್ಗ, ಶ್ರೀರಂಗಪಟ್ಟಣದ ಮೇಲೆ ದಾಳಿ ಮಾಡಿದನು. ನಿಜಾಮ್ ಉಲ್ ಮುಲ್ಕನನ್ನು ಭೂಪಾಲದ ಬಳಿ ಸೋಲಿಸಿದನು. ನಿಜಾಮ್ ಉಲ್ ಮುಲ್ಕನು ಯುದ್ಧ ಪರಿಹಾರವಾಗಿ ನರ್ಮದಾ, ಚಂಬಲ್ ನದಿಗಳ ನಡುವಿನ ವಿಶಾಲ ಪ್ರದೇಶ ಮತ್ತು 50 ಲಕ್ಷ ರೂಪಾಯಿಗಳನ್ನು ನೀಡಿದನು. ಪೋರ್ಚುಗೀಸರಿಂದ ಸಾಲ್ಸೆಟ್, ಬೆಸ್ಸಿನ್ ವಶಪಡಿಸಿಕೊಂಡನು. ಸಿದ್ದಿಗಳಿಂದ ಜಂಜೀರಾ ವಶಪಡಿಸಿಕೊಂಡನು. ಇವನು ದಕ್ಷ ಆಡಳಿತಕ್ಕೆ ಹೆಸರಾಗಿದ್ದನು. ಇವನಿಗೆ ಎರಡನೇ ಶಿವಾಜಿ ಎಂದು ಕರೆಯಲಾಗಿದೆ. ಮಕ್ಕಳೇ, ಇದುವರೆಗೂ 9ನೆಯ ತರಗತಿಯ ಇತಿಹಾಸ ಭಾಗದ ಅಧ್ಯಾಯ 17, ಅಹೋಮ್ ರಾಜಮನೆತನ, ಮೊಘಲರು ಮತ್ತು ಮರಾಠರು ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.